ಶ್ರೀಮದ್ವಿದ್ಯಾವಾರಿಧಿತೀರ್ಥಗುರುಭ್ಯೋ ನಮಃ. ಭಾವಿ ಸಮೀರ ಶ್ರೀಮದ್ವಾದಿರಾಜತೀರ್ಥ ಗುರು ಸಾರ್ವಭೌಮರ ಋಜುತ್ವದ ಕುರಿತಾದಂತಹ ಚರ್ಚೆಯಲ್ಲಿ ಮದಭಾವಿಯವರ ಏನೆಲ್ಲ ಪ್ರಧಾನ ಆಕ್ಷೇಪಗಳಿದ್ದವು ಅವೆಲ್ಲದಕ್ಕೂ ಉತ್ತರವನ್ನು ಪಡೆದುಕೊಂಡಿದ್ದೇವೆ. ಅವರ ಕ್ಷುಲ್ಲಕ ಆಕ್ಷೇಪಗಳಿಗೂ ಸಹಿತ ಈಗ ಉತ್ತರವನ್ನು ಪಡೆದುಕೊಳ್ತಾ ಇದ್ದೇವೆ. ರಾಜರ ಋಜುತ್ವ ದಿಗ್ದಿಗಂತ ವ್ಯಾಪಿಯ ಅಂತ ಪ್ರಶ್ನೆಯನ್ನು ಮಾಡಿದ್ದರು ನಮ್ಮ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು. ಆ ಬಾಲಿಶ ಪದ್ಮತೀರ್ಥನಿಗೆ ಕೊಟ್ಟಂತಹ ಉತ್ತರವನ್ನೇ ಮದಭಾವಿಯವರಿಗೂ ಸಹಿತ ನೀಡಲಾಯಿತು. ಇದೇ ಕುರಿತಾದಂತಹ ವಿಷಯದಲ್ಲಿ ಮದಭಾವಿಯವರ ಮುಂದಿನ ಪ್ರಶ್ನೆ, ಋಜುತ್ವವನ್ನು ದಿಗ್ದಿಗಂತ ವ್ಯಾಪಿ ಅಂತಾರೆ ಮತ್ತೆ ರಹಸ್ಯ ಅಂತಾರೆ ಅಂತ ಆಕ್ಷೇಪ ಮಾಡಿದ್ದಾರೆ. ಕೇಳಿ ಅವರ ಮಾತನ್ನು.
ನಾನು ಉತ್ತರಾದಿ ಮಠದ ಸ್ವಾಮಿಗಳವರ ಶಿಷ್ಯ, ಮಾಹುಲಿ ಆಚಾರ್ಯರ ಹತ್ರ ಅಧ್ಯಯನವನ್ನು ಮಾಡಿದ್ದೇನೆ. ಒಂದು ಕಡೆಗೆ ಅದು ರಹಸ್ಯ ತತ್ವ ಅಂತ ಹೇಳ್ತಾರೆ, ಮತ್ತೊಂದು ಕಡೆಗೆ ಅದನ್ನು ಉಪಾಸನೆ ಮಾಡದೇ ಇದ್ದರೆ ನೀವು ಅಂಧನ್ ತಮಸ್ಸಿಗೆ ಹೋಗ್ತೀರಿ ಅಂತ ಹೇಳ್ತಾರೆ. ಯಾವುದನ್ನು ನಿಜ ಅಂತ ಹಿಡಿಬೇಕು? ರಹಸ್ಯ ತತ್ವವಾಗಿದ್ದರೆ ಪ್ರಚಾರ ಮಾಡಬಾರದಾಗಿತ್ತು, ಪ್ರಚಾರ ಮಾಡೋದಾಗಿತ್ತು ಅಂದರೆ ಅದನ್ನು ರಹಸ್ಯ ತತ್ವ ಅಂತ ಹೆಸರಿಡಬಾರದಾಗಿತ್ತು. ಇದು ಎರಡನ್ನೂ ಅವರು ಮಾಡ್ತಾರೆ. ಇದರಿಂದ ಅವರಲ್ಲಿ ಎಷ್ಟು ಗೊಂದಲ ಇದೆ ಅಂತ ತಿಳಿದು ಬರ್ತದೆ.
ಮದಭಾವಿಯವರ ಅಜ್ಞಾನ ಭ್ರಮೆಗಳ ಉದ್ದ ಅಗಲಗಳನ್ನು ಇಡೀ ಸಮಾಜ ನೋಡಿಬಿಟ್ಟಿದೆ. ಆ ಪಂಕ್ತಿಯಲ್ಲಿ ಇದು ಇನ್ನೊಂದು ಸಾಕ್ಷಿ. ಇದಕ್ಕೆ ನಾನು ಮದಭಾವಿಯವರಿಗೆ ಮರುಪ್ರಶ್ನೆ ಕೇಳಲ್ಲ, ಸಮಾಜಕ್ಕೆ ಕೇಳ್ತೇನೆ ಪ್ರಶ್ನೆ. ಇವರು ಪಂಡಿತರು ಅಂತ ಹೇಳ್ಕೊಳ್ತಾರಲ್ಲ, ಶ್ರೀಮದ್ ಭಗವದ್ಗೀತೆ ಸಮಗ್ರ ಜಗತ್ತಿನಲ್ಲಿ ವ್ಯಾಪಿಸಿದೆಯೋ ಇಲ್ಲವೋ? ಇದೆ. ಭಗವದ್ಗೀತೆಯನ್ನು ಪ್ರತಿಯೊಂದು ಭಾಷೆಯಲ್ಲಿ ಅನುವಾದ ಮಾಡಿದ್ದಾರೆ. ಜಗತ್ತಿನ ಬಹುತೇಕ ಎಲ್ಲ ಭಾಷೆಗಳಿಗೆ ಅನುವಾದಗೊಂಡಿರತಕ್ಕಂತಹ ಗ್ರಂಥ ಅಂದರೆ ನಮ್ಮ ಶ್ರೀಮದ್ ಭಗವದ್ಗೀತೆ. ಪ್ರತಿಯೊಬ್ಬರೂ ಸಹಿತ ಭಗವದ್ಗೀತೆಯ ಬಗ್ಗೆ ತಿಳಿದಿದ್ದಾರೆ. ದಿಗ್ದಿಗಂತ ವ್ಯಾಪಿ ಅನ್ನುವಂತಹ ಶಬ್ದ ಅಲ್ಲಿ ಅವಶ್ಯವಾಗಿ ಕೂಡ್ತದಲ್ವ? ಅಂಥ ಭಗವದ್ಗೀತೆಯಲ್ಲಿ ಪರಮಾತ್ಮ ಎಷ್ಟು ಬಾರಿ ತನ್ನ ಗ್ರಂಥ ಗುಹ್ಯ ಅಂತ ಕರೆದಿದ್ದಾನೆ ಅನ್ನುವ ಜ್ಞಾನ ಮದಭಾವಿಯವರಿಗಿಲ್ಲವ? ಸಮಾಜಕ್ಕೆ ಕೇಳ್ತಾ ಇದ್ದೇನೆ ನಾನು. ರಾಜವಿದ್ಯಾ ರಾಜಗುಹ್ಯಂ ಅಂತ ಹೇಳ್ತಾನೆ ಸ್ವಾಮಿ. ರಾಜಗುಹ್ಯಂ ಕೇವಲ ಗುಹ್ಯ ಅಂತ ಅನ್ನೋದಿಲ್ಲ, ಗುಹ್ಯತಮ ಅಂತಾನೆ ಭಗವಂತ. ಇತಿ ಗುಹ್ಯತಮಂ ಶಾಸ್ತ್ರಂ ಇದ ಮುಕ್ತಂ ಮಯಾನಘ ಏತದ್ಬುದ್ಧ್ವಾ ಬುದ್ಧಿಮಾನ್ ಸ್ಯಾತ್ ಕೃತಕೃತ್ಯಶ್ಚ ಭಾರತ ಇತಿ ಗುಹ್ಯತಮಂ ಅಂತ ಸ್ವಾಮಿ ಕೃಷ್ಣದೇವರು ತಮ್ಮ ಭಗವದ್ಗೀತೆಯನ್ನು ಕರೀತಾರೆ. ಭಗವದ್ಗೀತೆ ದಿಗ್ದಿಗಂತ ವ್ಯಾಪಿ.
ಆದರೆ ರಹಸ್ಯ ಅಂತ ಕರೆದನೋ ಇಲ್ಲ ಸ್ವಾಮಿ. ಇತಿತೇ ಜ್ಞಾನಮಾಖ್ಯಾತಂ ಗುಹ್ಯಾದ್ ಗುಹ್ಯತರಂ ಮಯ. ಗುಹ್ಯಾದ್ ಗುಹ್ಯತರಂ, ಕೇವಲ ಗುಹ್ಯತಮ ಅಂದಿಲ್ಲ, ಗುಹ್ಯಾದ್ ಗುಹ್ಯತರಂ, ಗುಹ್ಯವಾದ ರಹಸ್ಯವಾದ ವಿಷಯಗಳಲ್ಲೇ ರಹಸ್ಯತಮವಾದದ್ದು ಈ ವಿಷಯ, ಈ ಭಗವದ್ಗೀತೆಯಲ್ಲಿ ಪ್ರತಿಪಾದಿತವಾದ ವಿಷಯ. ಸರ್ವಗುಹ್ಯತಮಂ ಭೂಯಃ ಶೃಣು ಮೇ ಪರಮಂ ವಚಃ ಇಷ್ಟೋಸಿ ಮೇ ದೃಢಮಿತಿ ತಥೋ ವಕ್ಷ್ಯಾಮಿ ತೇ ಹಿತಂ ಮನ್ಮನಾ ಭವ ಮದ್ಭಕ್ತೋ ಮದ್ಯಾಜೀ ಮನ್ ನಮಸ್ಕುರು. ಸರ್ವಗುಹ್ಯತಮಂ, ಸರ್ವರಹಸ್ಯತಮವಾದ ವಿಷಯವಿದು ಅಂತಾನೆ ಸ್ವಾಮಿ. ಯೈದಂ ಪರಮಂ ಗುಹ್ಯಂ ಮದ್ಭಕ್ತೇಷ್ವಭಿಧಾಸ್ಯತಿ. ಪರಮಂ ಗುಹ್ಯಂ, ಸರ್ವೋತ್ತಮವಾದ ರಹಸ್ಯವಿದು ಅಂತಾನೆ ಸ್ವಾಮಿ. ಭಗವದ್ಗೀತೆಯನ್ನು, ಇಡೀ ಭಗವದ್ಗೀತೆಯನ್ನು ಹೇಳಿ ಕಟ್ಟ ಕಡೆಯಲ್ಲಿ ಸ್ವಾಮಿ ಹೇಳಿದ ಮಾತು ಯೈದಂ ಪರಮಂ ಗುಹ್ಯಂ, ಇದು ಪರಮಗುಹ್ಯವಾದದ್ದು. ಇಷ್ಟು ಸಣ್ಣ ವಿಷಯದ ಜ್ಞಾನವಿಲ್ಲದ ಇವರು, ನಾನು ಗುರೂಪದೇಶ ಪಡೆದಿದ್ದೇನೆ, ನಾನು ಉತ್ತರಾದಿ ಸ್ವಾಮಿಗಳ ಶಿಷ್ಯ, ನಾನು ಮಾಹುಲಿ ಆಚಾರ್ಯರ ಶಿಷ್ಯ, ನನಗೆ ಗುರುಕುಲ ಇದೆ, ಪಂಡಿತ ಮದಭಾವಿ ಸಂಜೀವಾಚಾರ್ಯ ಅಂತ ಪಂಡಿತ ಶಬ್ದವನ್ನು ಹಾಕ್ಕೊಂಡು ಹಾಕ್ತಾರಲ್ಲ, ಯಾವುದಕ್ಕಾದರೂ ಬೆಲೆ ಇದೆಯಾ ಇವತ್ತು? ಭಗವದ್ಗೀತೆ ದಿಗ್ದಿಗಂತ ವ್ಯಾಪಿ ಹೌದು ಅಲ್ವೋ? ಅಂದಮೇಲೆ ದೇವರು ಹೇಗೆ ರಹಸ್ಯ ಅಂತ ಹೇಳ್ತಾ ಇದ್ದಾನೆ?
ಯಾವುದನ್ನು ನಿಜ ಅಂತ ಹಿಡಿಬೇಕು? ರಹಸ್ಯ ತತ್ವವಾಗಿದ್ದರೆ ಪ್ರಚಾರ ಮಾಡಬಾರದಾಗಿತ್ತು. ಪ್ರಚಾರ ಮಾಡೋದಾಗಿತ್ತು ಅಂದರೆ ಅದನ್ನು ರಹಸ್ಯ ತತ್ವ ಅಂತ ಹೆಸರಿಡಬಾರದಾಗಿತ್ತು. ಇದು ಎರಡನ್ನೂ ಅವರು ಮಾಡ್ತಾರೆ. ಇದರಿಂದ ಅವರಲ್ಲಿ ಎಷ್ಟು ಗೊಂದಲ ಇದೆ ಅಂತ ತಿಳಿದು ಬರ್ತದೆ. ವಾದಿರಾಜರ ಮರ್ಯಾದೆಯನ್ನು ತೆಗೆಯುವ ಕೆಲಸ ಅವರು ಮಾಡ್ತಾ ಇದ್ದಾರೆ. ಪುಸ್ತಕಗಳನ್ನು ಇಟ್ಕೊಂಡು ಓದಿದಾಗ ಯಾವುದನ್ನು ಎಲ್ಲಿ ಅಪ್ಲೈ ಮಾಡಬೇಕು ಅಂತನ್ನೋದು ಅವರಿಗೆ ಜ್ಞಾನ ಬರಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ಪಡಿಬೇಕು ಅನ್ನೋದಿದ್ರೆ ಗುರುಗಳ ಮುಖದಿಂದಲೇ ಕೇಳಿ ಯಾವ ಯುಕ್ತಿಗಳನ್ನು, ಯಾವ ಪ್ರಮಾಣಗಳನ್ನು ಎಲ್ಲಿ ಬಳಸಿಕೊಳ್ಳಬೇಕು ಅಂತನ್ನೋದನ್ನು ತಿಳಿದುಕೊಳ್ಳಬೇಕು. ಇರಲಿ.
ಇದಾ ನೀವು ಕಲಿತದ್ದು ಮದಭಾವಿಯವರೇ? ಇದಾ ನಿಮ್ಮ ಗುರುಪದೇಶ? ಶ್ರೀಮದಾಚಾರ್ಯರ ಸಿದ್ಧಾಂತದ ಮೂಲಭೂತ ವಿಷಯಗಳ ಜ್ಞಾನವೇ ಇಲ್ಲ ನಿಮಗೆ, ಜ್ಞಾನವೇ ಇಲ್ಲ. ಕೇವಲ ರಾಜರ ಮೇಲಿನ ದ್ವೇಷದಿಂದ ರಾಜರ ರುಜುತ್ವವನ್ನು ವಿರೋಧ ಮಾಡಲಿಕ್ಕೆ ಸಮಾಜದ ಮಧ್ಯದಲ್ಲಿ ಬಂದು ಹೀಗೆ ಹೀಗೆ ಅಂತ ಹೇಳಿ ಮಾತನಾಡ್ತೀರಲ್ಲ, ನಾವು ಹೇಳಿದ ಮಾತು ಸಾರ್ಥಕ ಮಾಡಿಬಿಟ್ರಿ ನೀವು. ತಂಬಿಗೆ, ಕಲಶ, ಚೊಂಬು ವ್ಯತ್ಯಾಸವನ್ನು ತಿಳಿಸಿದ್ದೇವಲ್ಲ. ಮದಭಾವಿಯವರು ಅವರ ಗುರುಕುಲದ ಕೀರ್ತಿಯ ಕಲಶ ಅಂದರೆ ಹೇಗೆ, ಮದಭಾವಿಯವರು ಅವರ ಗುರುಕುಲದ ಕೀರ್ತಿಯ ಚೊಂಬು ಅಂದರೆ ಹೇಗೆ ಅಂತ ಪ್ರಶ್ನೆ ಮಾಡಿದ್ವು ನಾವು. ಎರಡನೆಯದನ್ನೇ ಆರಿಸ್ಕೊಂಡು ಬಿಟ್ಟಿದ್ದೀರಿ ನೀವು.
ದಿಗ್ದಿಗಂತ ವ್ಯಾಪಿ ಭಗವದ್ಗೀತೆ ರಹಸ್ಯ ಹೌದೋ ಅಲ್ಲೋ? ಒಂದಲ್ಲ ಎರಡಲ್ಲ, ಮೇಲಿಂದ ಮೇಲೆ ಸ್ವಾಮಿ ಈ ಮಾತನ್ನು ಹೇಳ್ತಾನೆ. ರಾಜವಿದ್ಯಾ ರಾಜಗುಹ್ಯಂ ಯೈದಂ ಪರಮಂ ಗುಹ್ಯಂ ಗುಹ್ಯಾದ್ ಗುಹ್ಯತರಂ ಇತಿ ಗುಹ್ಯತಮಂ ಸರ್ವಗುಹ್ಯತಮಂ. ಎಷ್ಟು ಬಾರಿ ಕೃಷ್ಣದೇವರ ಆ ಮಾತನ್ನು ಹೇಳಿದ್ದಾರೆ. ಯಾಕೆ ಈ ವಿಷಯಗಳ ಬಗ್ಗೆ ನಿಮಗೆ ಗುರುಪದೇಶ ಮಾಡುವುದಿಲ್ಲ ನಿಮ್ಮ ಗುರುಕುಲದಲ್ಲಿ? ಕೇವಲ ಪೂರ್ವಾಗ್ರಹ ದುರಾಗ್ರಹ ಭ್ರಮೆ ಅಜ್ಞಾನಗಳನ್ನು ತುಂಬಿಸಿಕೊಂಡು ಬಂದು ಸಮಾಜದಲ್ಲಿ ಆ ವಿಷವನ್ನು ಹರಡ್ತೀರಲ್ಲ. ಈ ಪರಮಮಂಗಲವಾದ ವಿಷಯದ ಪಾಠ ಆಗಿಲ್ಲ. ವ್ಯಾಪಿತ್ವ ಅಂದ್ರೇನು, ದಿಗ್ದಿಗಂತ ವ್ಯಾಪಿ ಆಗೋದು ಅಂದ್ರೇನು, ರಹಸ್ಯ ಅಂದ್ರೇನು ಅನ್ನುವುದರ ಬಗ್ಗೆ ಪಾಠ ಆಗಿಲ್ಲ. ಆಗಿಲ್ಲ ಅಲ್ವಾ? ಇವತ್ತು ಸಮಾಜದ ಮಧ್ಯದಲ್ಲಿ ನಾವು ನಿಮಗೆ ಪಾಠ ಹೇಳ್ತೇವೆ. ಪಾಠ ಕೇಳುವ ಪ್ರಸಕ್ತಿ ಇವತ್ತು ನಿಮಗೆ ಬಂದಿದೆ. ಸಮಾಜದ ಮಧ್ಯದಲ್ಲಿ, ವಾದರಂಗದಲ್ಲಿ ಒಂದೊಂದು ಮಾತನಾಡಬೇಕಾದರೂ ಸಹಿತ ಎಚ್ಚರದಿಂದ ಮಾತನಾಡಬೇಕಾಗ್ತದೆ. ನೀವು ಸಮಾಜದ ಮಧ್ಯದಲ್ಲಿ ಕೂತ್ಕೊಂಡು ಶ್ರೀಮದಾಚಾರ್ಯರು ಸರ್ವಮೂಲ ಗ್ರಂಥದಲ್ಲಿ ಎಲ್ಲಿ ವಿಡಂಬನೆ ಮಾಡಿದ್ದಾರೆ, ಯಾಕೆ ಪಾಠ ಹೇಳಿಲ್ಲ ನಿಮಗೆ? ವಿಘ್ನವಿಘಾತಾಯ ಮಂಗಲಮಾಚರತಿ ಅಂತನ್ನೋದು ಶ್ರೀಮದಾಚಾರ್ಯರು ಮಾಡಿದಂತಹ ವಿಡಂಬನೆ ಅನ್ನುವ ಪಾಠ ಆಗಿಲ್ವ? ಶಕ್ತಿತಃ ಅಂತ ಶ್ರೀಮದಾಚಾರ್ಯರು ಪ್ರಯೋಗ ಮಾಡಿದ್ದು ಅದು ವಿಡಂಬನೆ, ಲೋಕಶಿಕ್ಷಣ ಅಂತನ್ನೋದು ಪಾಠ ಹೇಳಿಲ್ಲವ? ಸಂಸಾರ ಸಾಗರೇ ಮಗ್ನಸ್ಯ ಅಂತ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ವಿಡಂಬನೆಯನ್ನು ಮಾಡಿದ್ದಾರೆ ಅಂತ ಗುರೂಪದೇಶ ಮಾಡಿಲ್ಲವ ನಿಮಗೆ? ವಿಡಂಬನೆ ಅಂದರೆ ನಾಟಕ, ವಿಡಂಬನೆ ಅಂದರೆ ಸುಳ್ಳು ಅಂತ ಹೇಳ್ತಿರ್ತೀರಲ್ಲ. ವಿಡಂಬನೆ ಅನ್ನುವಂತಹ ಶಬ್ದಕ್ಕೆ ಅನುಕರಣೆ ಅಂತ ಅನ್ನೋದು ಮಧ್ವಶಾಸ್ತ್ರದ ಅರ್ಥ. ಭಾವಿಸಮೀರರ ಅರ್ಥವನ್ನು ಹೇಳಿದ್ದಾರೆ, ಯಾದವಾರ್ಯರ ಅರ್ಥವನ್ನು ಹೇಳಿದ್ದಾರೆ, ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ಅದೇ ಅರ್ಥಗಳಲ್ಲಿ ಪ್ರಯೋಗವನ್ನು ಮಾಡಿದ್ದಾರೆ. ಪಾಠ ಆಗಿಲ್ವ ನಿಮಗೆ? ಆಗಿಲ್ಲ ಪಾಠ ನಿಮಗೆ? ವಿಡಂಬದಲ್ಲಿ ಎಷ್ಟು ವೈವಿಧ್ಯವಿದೆ. ಲೀಲೆ ಅಂದ್ರೇನು, ವಿಡಂಬ ಅಂದ್ರೇನು, ಇವುಗಳ ಜ್ಞಾನವಿಲ್ಲ. ಸಮಾಜದ ಮಧ್ಯದಲ್ಲಿ ಕೂತು ಪ್ರಶ್ನೆ ಮಾಡ್ತೀರಿ, ಏನೋ ಬಹಳ ದೊಡ್ಡ ಪ್ರಶ್ನೆ ಅಂತನ್ನುವ ಹಾಗೆ. ಮೂಲಭೂತ ತತ್ವಗಳ ಜ್ಞಾನವಿಲ್ಲ ನಿಮಗೆ. ಅದಕ್ಕಾಗಿ ಇವತ್ತು ಸಮಾಜದ ಮಧ್ಯದೊಳಗಡೆಗೆ ಪಾಠ ಕೇಳುವ ಪ್ರಸಕ್ತಿ ಬಂದಿದೆ ನಿಮಗೆ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ಈಕ್ಷತ್ಯಧಿಕರಣದಲ್ಲಿ ಈ ತತ್ವದ ನಿರ್ಣಯವನ್ನು ಮಾಡಿಕೊಡ್ತಾರೆ ನಮಗೆ. ತತ್ವೋದ್ಯೋತದಲ್ಲಿ ನಿರ್ಣಯವನ್ನು ಮಾಡಿಕೊಡ್ತಾರೆ ಶ್ರೀಮದಾಚಾರ್ಯರು ಈ ವಿಷಯವನ್ನು. ಅನೇಕ ಕಡೆಯಲ್ಲಿ ವಿರುದ್ಧವಾದ ವಿಷಯಗಳನ್ನು ಹೇಗೆ ಅರ್ಥ ಮಾಡಿಕೊಳ್ಳಬೇಕು ಅನ್ನೋದನ್ನು ತಿಳಿಸಿ ಹೇಳ್ತಾರೆ. ಅಪ್ರಸಿದ್ಧೇರ ವಾಚ್ಯಂತತೆ ವಾಚ್ಯಂ ಸರ್ವಾಗಮೋಕ್ತಿತಃ. ಪರಮಾತ್ಮನನ್ನು ಅವಾಚ್ಯ ಅಂತಲೂ ಕರೀತದೆ ಶಾಸ್ತ್ರ, ಪರಮಾತ್ಮನನ್ನು ವಾಚ್ಯ ಅಂತಲೂ ಕರೀತದೆ ಶಾಸ್ತ್ರ. ಯಥೋ ವಾಚೋ ನಿವರ್ತಂತೆ ಅಪ್ರಾಪ್ಯ ಮನಸಾ ಸಹ. ಅಲ್ಲಿ ಅವಾಚ್ಯ ಅಂತ ಭಗವಂತನನ್ನು ಕರಿತಾ ಇದ್ದಾರಲ್ಲ, ಅಪ್ರಸಿದ್ಧೇ, ಪರಮಾತ್ಮನನ್ನು ಪರಿಪೂರ್ಣವಾಗಿ ತಿಳಿಯಲಿಕ್ಕೆ ಸಾಧ್ಯವಿಲ್ಲ. ಮತ್ತು ಪರಮಾತ್ಮನ ಏನು ಆ ಭವ್ಯವಾದ ಮಹಿಮೆ ಇದೆಯಲ್ಲ, ಅವನು ಮಾತ್ರ ತಿಳಿಯುವ ಮಹಿಮೆ, ಅದು ಯಾರಿಗೂ ಗೊತ್ತೇ ಇಲ್ಲ, ಅದು ಅಪ್ರಸಿದ್ಧ ಅದು. ಅದಕ್ಕಾಗಿ ಅವನು ಅವಾಚ್ಯ. ವಾಚ್ಯಂ ಸರ್ವಾಗಮುಕ್ತಿತಃ, ಸಕಲಾಗಮಗಳಿಂದಲೂ ಸ್ವಾಮಿ ಪ್ರತಿಪಾದ್ಯನಾಗಿದ್ದಾನೆ, ಅದಕ್ಕಾಗಿ ವಾಚ್ಯ.
ಅವನ ಆ ಏನು ಸ್ವೇ ಮಹಿಮ್ನಿ ಇದೆಯಲ್ಲ, ಇದು ಸಹಿತ ಉತ್ತರ, ಋಜುತ್ವದ ಚರ್ಚೆಯಲ್ಲಿ ಉತ್ತರ. ನಿಮಗೆ ಪ್ರಶ್ನೆ ಮಾಡಲಿಕ್ಕೆ ಬಂದಿದ್ದರೆ ಈ ತರಹದ ಪ್ರಶ್ನೆಗಳನ್ನು ಮಾಡಬೇಕಾಗಿತ್ತು. ನಿಮಗೆ ಗೊತ್ತೇ ಇಲ್ಲ, ಪ್ರಶ್ನೆ ಮಾಡಲಿಕ್ಕೆ ಬರೋದಿಲ್ಲ ನಿಮಗೆ. ಈ ಸ್ವೇ ಮಹಿಮ್ನಿ ಅನ್ನೋದಿದೆಯಲ್ಲ, ಋಜುತ್ವದ ಚರ್ಚೆಯಲ್ಲಿ ಚರ್ಚೆಯಾಗಬೇಕಾದ ವಿಷಯ ಅದು. ಆ ಸ್ವೇ ಮಹಿಮ್ನಿ ಪ್ರತಿಷ್ಠಿತನಾದ ಶ್ರೀಮನ್ನಾರಾಯಣ ಏನಿದ್ದಾನಲ್ಲ, ಆ ಶ್ರೀಮನ್ನಾರಾಯಣ ಅವನ ಆ ವೈಭವ ಜಗತ್ತಿಗೆ ಗೊತ್ತೇ ಇಲ್ಲ. ಅದಕ್ಕಾಗಿ ಅವನು ಅವಾಚ್ಯ ಅಂತ ಶ್ರೀಮದಾಚಾರ್ಯರು ವ್ಯವಸ್ಥೆ ಮಾಡಿಕೊಡ್ತಾರೆ. ಎಲ್ಲಿ? ಈಕ್ಷತ್ಯಧಿಕರಣದಲ್ಲಿ. ಮತ್ತೆ ಯಾವುದನ್ನು ರಹಸ್ಯ ಅಂತಾರೆ, ಯಾವುದು ಪ್ರಸಿದ್ಧ ಅನ್ನುವುದರ ಬಗ್ಗೆ ನೀವು ಗೊಂದಲ ಮಾಡಿಕೊಂಡಿದ್ದೀರಲ್ಲ. ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ಶ್ರೀಮನ್ ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಹೇಳ್ತಾರೆ, ಪ್ರತಿಜ್ಞಾಪಾಲನಂ ಧರ್ಮ ದುಷ್ಟೇಷು ತು ವಿಶೇಷತಃ. ಪ್ರತಿಜ್ಞಾಪಾಲನ ಮಾಡೋದು ಧರ್ಮ, ದುಷ್ಟರ ವಿಷಯದಲ್ಲಿ ಪ್ರತಿಜ್ಞಾ ಮಾಡೋದು ಇನ್ನೂ ಶ್ರೇಷ್ಠವಾದ ಧರ್ಮ. ಪ್ರತಿಜ್ಞಾಪಾಲನ ಧರ್ಮ ಅನ್ನೋದೇನಿದೆಯಲ್ಲ, ಇದು ಸಕಲ ಶಾಸ್ತ್ರಗಳಲ್ಲಿಯೂ ಸಹಿತ ಕಾವ್ಯಗಳಲ್ಲೂ ಸಹಿತ ಪ್ರತಿಪಾದಿತವಾದ ವಿಷಯ, ಪ್ರಸಿದ್ಧವಾದ ವಿಷಯ. ಕಾವ್ಯಗಳಲ್ಲಿ ಇದರ ಉಲ್ಲೇಖವಿದೆ, ಲೌಕಿಕ ಕಾವ್ಯಗಳಲ್ಲಿ. ಶ್ರೀಮದಾಚಾರ್ಯರು ಏನು ಹೇಳ್ತಾರೆ ಗೊತ್ತೇನು? ಇತಿ ಧರ್ಮ ರಹಸ್ಯಂತು ವಿತ್ತಃ ಕೃಷ್ಣವೃಕೋದರೌ. ಇದು ಧರ್ಮರಹಸ್ಯ, ಪ್ರತಿಜ್ಞಾಪಾಲನ ಧರ್ಮ ಅನ್ನೋದು, ಅದರಲ್ಲಿಯೂ ದುಷ್ಟರಲ್ಲಿ ಪ್ರತಿಜ್ಞಾಪಾಲನ ಅನ್ನೋದು ಧರ್ಮರಹಸ್ಯ. ತಿಳಿಬೇಕಾದ ವಿಷಯ ಇದೆ ಅಲ್ಲಿ. ಪ್ರಣವ ಇದೆ. ಎಲ್ಲ ಯತಿಗಳು ಪ್ರಣವಕ್ಕೆ ಅಧಿಕಾರಿಗಳು. ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರ ಏನು ಪರಿಶುದ್ಧ ಪರಂಪರೆಗಳಿವೆಯಲ್ಲ, ಆ ಪರಿಶುದ್ಧ ಪರಂಪರೆಗಳಲ್ಲಿ ಬಂದ ಮಹಾನುಭಾವರೆಲ್ಲ ಪ್ರಣವವನ್ನು ಪಡಿತಾರೆ. ಗುರು ಪರಂಪರೆಯಿಂದ ಪ್ರಣವಗಳನ್ನು ಪಡೆದುಕೊಂಡು ಬರ್ತಾರೆ. ಆ ಪ್ರಣವವನ್ನು ಏನಂತ ಕರೀತಾರೆ ಗೊತ್ತೇನು? ಶಾಸ್ತ್ರ ಏನಂತ ಕರೆದಿದೆ ಗೊತ್ತೇನು? ನೇರವಾದ ವಾಕ್ಯವನ್ನೇ ಕೊಡ್ತೇನೆ. ಶ್ರೀಮನ್ನಾರಾಯಣ ಪಂಡಿತಾಚಾರ್ಯರು ಹೇಳ್ತಾರೆ, ರಹಸ್ಯತಿ ರಹಸ್ಯಂತತೆ ಬ್ರಹ್ಮ ಬ್ರಹ್ಮ ಸಮೋದದೌ ಅಮುಷ್ಮೈ ಪಂಚತಪಸೋ ನವಿದುರ್ಯತ್ತಪಸ್ವಿನಃ ಅತಿರಹಸ್ಯಂ ಬ್ರಹ್ಮ. ಪ್ರಣವ ಅಂದರೆ ಓಂಕಾರ. ರಹಸ್ಯ ಏನಿದೆ ಅದರಲ್ಲಿ? ರಹಸ್ಯ ಇದೆ. ನಮ್ಮ ಶ್ರೀಮದ್ ಭಾವಿ ಸಮೀರರು ಶ್ರೀಮದ್ ಸ್ವಪ್ನ ವೃಂದಾವನಾಖ್ಯಾನದಲ್ಲಿ ಹೇಳ್ತಾರೆ, ಏತದ್ರಹಸ್ಯಂ ಮಮ ಪುತ್ರ ಪಶ್ಯನ್ ತ್ವಂ ಸುಪ್ರಸಿದ್ಧಿಂ ಗುರು ಸತ್ಸು ನಿತ್ಯಂ. ಏತದ್ರಹಸ್ಯಂ, ಇದು ರಹಸ್ಯ, ಸತ್ಸು ಸಜ್ಜನರಲ್ಲಿ ಇದನ್ನು ಪ್ರಸಿದ್ಧವನ್ನಾಗಿ ಮಾಡು. ಶ್ರೀಮದ್ ವೇದವೇದ್ಯ ತೀರ್ಥ ಗುರು ಸಾರ್ವಭೌಮರಿಗೆ, ಶ್ರೀ ವೇದನಿಧಿ ತೀರ್ಥ ಗುರು ಸಾರ್ವಭೌಮರಿಗೆ, ಪರಂಪರೆಯಲ್ಲಿ ಬಂದಂತಹ ಯತಿಗಳಿಗೆ ಇದು ಆದೇಶ. ಶೃಣ್ವಂತು ಸರ್ವೇ ಸುಜನಾಶ್ಚ ಮತ್ಕೃತಿಂ ಸರ್ವೇಷ್ಟದಾತ್ರೀಂ ಶರಣಾಗತಾನಾಂ. ಎಲ್ಲ ಸಜ್ಜನರು ಈ ಆಖ್ಯಾನದ ಶ್ರವಣ ಮಾಡಿ ಶರಣಾಗತಾನಾಂ, ನನ್ನ ಪಾದಗಳಿಗೆ ಯಾರು ಶರಣ ಬರ್ತಾರಲ್ಲ, ಸರ್ವೇಷ್ಟದಾತ್ರೀಂ ಮತ್ಕೃತಿಂ, ಅವರ ಮನಸ್ಸಿನ ಎಲ್ಲ ಅಭೀಷ್ಟಗಳನ್ನು ಪೂರ್ಣ ಮಾಡುವ, ಮುಕ್ತಿಯವರೆಗಿನ ಸಕಲಾಭೀಷ್ಟವನ್ನು ಕರುಣಿಸುವ ನನ್ನ ಕೃತಿ ಇದು ಅಂತಾರೆ ರಾಜರು. ಅಲ್ಲಿ ಹೇಳಬೇಕಾದ್ರೆ ಏತದ್ರಹಸ್ಯಂ ಸುಪ್ರಸಿದ್ಧಿಂ ಕುರು, ರಹಸ್ಯವನ್ನು ಪ್ರಸಿದ್ಧವನ್ನಾಗಿ ಮಾಡು. ವಿವರಿಸ್ತೇನೆ, ರಹಸ್ಯ ಅಂದ್ರೇನು, ಪ್ರಸಿದ್ಧಿ ಅಂದ್ರೇನು, ವಿವರಣೆ ಬರ್ತದೆ. ರಾಜರ ಮತ್ತೆ ಹೇಳ್ತಾರೆ, ಏತಚ್ಛ್ರುತ್ವ ರಹಸ್ಯಮ್ಮೆ, ಇದು ನನ್ನ ರಹಸ್ಯವಿದು, ನನ್ನ ಸ್ವರೂಪದ ವಿಷಯದ ಕುರಿತಾದಂತಹ ಪರಸ್ಯ ಸುಯಶಸ್ವಿನಃ, ಮಹತ್ತರವಾದ ಯಶಸ್ಸುಳ್ಳಂತಹ ನನ್ನ ರಹಸ್ಯವಿದು, ಇದನ್ನು ತಿಳಿರಿ, ಶ್ರವಣ ಮಾಡ್ರಿ ಅಂತ ಹೇಳಿ, ಅಯೋಗ್ಯ ಜನ ಮೋಹೇನ ಸ್ವಯೋಗ್ಯ ಗತಿಮಿಚ್ಛತಾಂ ಸುಜನಾನಾಂ ದ್ವಿಜಶ್ರೇಷ್ಠ ಕುಜನಾನ್ ಭಜತಾಂ ತಥಾ ನವಕ್ಷ್ಯೇ ಸೂಕ್ಷ್ಮವೃತ್ತಾಂತಂ ಧ್ವಾಂಕ್ಷವೃತ್ತಿಂಚ ಕಾಂಕ್ಷತಾಂ ಅಯೋಗ್ಯ ಶ್ರವಣಂ ನ ಸ್ಯಾದ್ ಯಥಾ ಚಾಹಂ ಕರೋಮ್ಯಹಂ. ರಹಸ್ಯ ಅಂತೀರಿ, ಪ್ರಸಿದ್ಧಿ ಅಂತೀರಿ, ಅರ್ಥವಾಗ್ತಾ ಇಲ್ವಲ್ಲ. ರಾಜರೇ ಉತ್ತರ ಕೊಟ್ಟಿದ್ದಾರೆ. ಶ್ರೀಮತ್ ಸ್ವಪ್ನ ವೃಂದಾವನಾಖ್ಯಾನ ಉತ್ತರ ಕೊಟ್ಟಿದೆ ಮದಭಾವಿಯವರೇ. ಈ ತತ್ವಕ್ಕೆ ಶ್ರೀಮತ್ ಸ್ವಪ್ನ ವೃಂದಾವನಾಖ್ಯಾನ ಉತ್ತರ ಕೊಟ್ಟಿದೆ. ಅಯೋಗ್ಯ ಶ್ರವಣಂ ನ ಸ್ಯಾದ್ ಯಥಾಚಾಹಂ ಕರೋಮ್ಯಹಂ. ಏನು ದಿಗ್ದಿಗಂತ ವ್ಯಾಪಿ ಅಂದ್ರೇನು, ರಹಸ್ಯ ಅಂದ್ರೇನು? ಎದುರಿಗೆ ಇದೆ, ಅರ್ಥವಾಗುವುದಿಲ್ಲ. ಸರ್ವಧರ್ಮಾಂ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ, ದೇವರು ಹೇಳಿದ್ದಾನೆ. ವಿವಾದವಾಗ್ತಾ ಕೂಡ್ತದೆ. ಅಯೋಗ್ಯರಿಗೆ ಅರ್ಥವಾಗದ ರೀತಿಯಲ್ಲಿ, ಅಯೋಗ್ಯ ಜನಕ್ಕೆ ಅದು ಅರ್ಥವೇ ಆಗುವುದಿಲ್ಲ, ಆ ರೀತಿಯ ಶಬ್ದಗಳ ಬಳಕೆಯನ್ನು ಸ್ವಾಮಿ ಮಾಡ್ತಾನೆ. ನಮ್ಮ ಸ್ವಾಮಿ ಶ್ರೀಕೃಷ್ಣ ದೇವರು ಭಗವದ್ಗೀತೆಯಲ್ಲಿ ಹಾಗೆ ಮಾಡಿದ್ದಾರೆ. ಭಗವದ್ಗೀತೆಯನ್ನು ನೀವು ಆದ್ಯಂತ ಓದಿ, ಭಗವದ್ಗೀತೆಯ ರಹಸ್ಯ ಯಾರಿಗೆ ದೊರೀತದೆ ಗೊತ್ತಾ? ಪರಮಾತ್ಮನ ಅನುಗ್ರಹವಿದ್ದವರಿಗೆ ಮಾತ್ರ. ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ಅನುವ್ಯಾಖ್ಯಾನ ಸೂತ್ರಭಾಷ್ಯಗಳಲ್ಲಿ ಈ ಮಾತನ್ನು ಹೇಳ್ತಾರೆ. ಈಶಾನುಗ್ರಹ ಯೋಗಿನಾಂ, ಭಗವಂತನ ಅನುಗ್ರಹಕ್ಕೆ ಪಾತ್ರರಾದಾಗ ಮಾತ್ರ ಆ ಮಾತಿನ ಅಂತರಾರ್ಥ ನಮಗೆ ಗೊತ್ತಾಗ್ತದೆ, ಆ ರಹಸ್ಯ ನಮಗೆ ತಿಳಿತದೆ. ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ, ಸ್ಪಷ್ಟವಾಗಿದೆ. ಆದರೆ ವಿಷಯ ಅರ್ಥವಾಗುವುದಿಲ್ಲ. ಅರ್ಥವಾಗಬೇಕಾದರೆ ಶ್ರೀಮದಾಚಾರ್ಯರ ಅನುಗ್ರಹವಿರಬೇಕು. ಸರ್ವಗುಹ್ಯತಮಂ ಭೂಯಃ ಶೃಣು ಮೇ ಪರಮಂ ವಚಃ ಇಷ್ಟೋಸಿ ಮೇ ದೃಢಮಿತಿ ತಥೋ ವಕ್ಷ್ಯಾಮಿ ತೇ ಹಿತಂ. ಭಗವಂತ ಸರ್ವಗುಹ್ಯತಮ ಅಂತ ಹೇಳಿದ. ನೀನು ನನಗೆ ಅತ್ಯಂತ ಇಷ್ಟ, ನನಗೆ ಪ್ರಿಯ, ಅದಕ್ಕಾಗಿ ಅರ್ಜುನ ನಿನಗೆ ಹೇಳ್ತಾ ಇದ್ದೇನೆ ಅಂತ ಅರ್ಜುನರಿಗೆ ಸ್ವಾಮಿ ತಿಳಿಸಿ ಹೇಳಿದ. ಏನು ಹೇಳಿದ್ದು? ಮನ್ಮನಾ ಭವ ಮದ್ಭಕ್ತೋ ಮದ್ಯಾಜೀ ಮನ್ನಮಸ್ಕುರು ಮಾಮೇ ವೇಶ್ಯಸಿ ಸತ್ಯಂತೆ ಪ್ರತಿಜಾನೆ ಪ್ರಿಯೋಸಿ ಮೇ. ನನ್ನಲ್ಲಿ ಮನಸ್ಸನ್ನು ಇಡು, ನನ್ನಲ್ಲಿ ಭಕ್ತಿಯನ್ನು ಮಾಡು, ನನ್ನನ್ನು ಯಜನ ಮಾಡು, ನನಗೆ ನಮಸ್ಕಾರವನ್ನು ಮಾಡು. ರಹಸ್ಯಾತಿ ರಹಸ್ಯ ವಿಷಯವದು.
ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ. ಸಕಲ ವೈಷ್ಣವ ಧರ್ಮಗಳನ್ನು ತೊರೆ, ಧರ್ಮಾಭಾಸಗಳನ್ನು ತೊರಿ ನೀನು. ಅಹಂತ್ವಾ ಸರ್ವ ಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾಮೇಕಂ ಶರಣಂ ವ್ರಜ. ವೈಷ್ಣವ ಧರ್ಮದ ಆಚರಣೆಯನ್ನು ಮಾಡು, ನಾನು ನಿನ್ನನ್ನು ಮುಕ್ತಗೊಳಿಸ್ತೇನೆ. ಎಲ್ಲ ಪಾಪಗಳಿಂದ ಮುಕ್ತಗೊಳಿಸಿ ನಿನ್ನನ್ನು ನಾನು ಶ್ವೇತದ್ವೀಪ ಅನಂತಾಸನ ವೈಕುಂಠಾದಿ ನನ್ನ ಲೋಕಗಳಿಗೆ ಕರೆದುಕೊಂಡು ಹೋಗ್ತೇನೆ. ಮನ್ಮನಾ ಭವ ಮದ್ಭಕ್ತೋ, ರಹಸ್ಯಾತಿ ರಹಸ್ಯವಾದ ವಿಷಯ, ದಿಗ್ದಿಗಂತ ವ್ಯಾಪಿಯಾದ ಗೀತೆಯಲ್ಲಿರುವ ವಿಷಯ. ಇದು ಅರ್ಥ ಆಗಬೇಕು, ಇದು ಅನುಷ್ಠಾನಕ್ಕೆ ಬರಬೇಕು, ಭಗವದ್ ಅನುಗ್ರಹ ಇರಬೇಕು. ಪಶ್ಯಂತೋಪಿ ನ ಪಶ್ಯಂತಿ ಮೇರೋ ರೂಪಂ ವಿಪಶ್ಚಿತಃ. ನಿಮಗೆ ಉದಾಹರಣೆ ಕೊಡ್ತೇನೆ, ನಿಮಗೆ ಅರ್ಥ ಆಗುವ ಉದಾಹರಣೆ ಕೊಡ್ತೇನೆ. ಇವು ಯಾವುದೂ ಅರ್ಥ ಆಗುವುದಿಲ್ಲ ಮಧುಭಾವಿಯವರೇ, ನಿಮಗೆ ಯಾವುದು ಅರ್ಥ ಆಗಲ್ಲ. ಈಗಲೂ ತಲೆಯಲ್ಲಿ ಗೊಂದಲವೇ ಇದೆ ನಿಮಗೆ, ನನಗೆ ಗೊತ್ತು. ನಿಮಗೆ ಅರ್ಥ ಆಗೋದು ಹೇಳ್ತೇನೆ ಕೇಳಿ. ಶ್ರೀ ಭಾರತೀ ಕೃಪೆಯ ಅಸ್ಯ ಗ್ರಂಥಸ್ಯ ಕೃತತ್ವಾತ್ ಅಂತ ವಾಕ್ಯವನ್ನಿಟ್ಟುಕೊಂಡು ನೀವು ಭ್ರಾಂತರಾದಿರಿ. ಉತ್ತರ ಏನು ಹೇಳಿ? ಗ್ರಂಥಾಭಿಮಾನಿನಿ ಭಾರತೀ ಚ ಗ್ರಂಥಾಭಿಮಾನಿನ್ಯಾತಯೈವ ಅನ್ನುವುದು ಉತ್ತರ. ಪಶ್ಯಂತೋಪಿ ನ ಪಶ್ಯಂತಿ ಮೇರೋ ರೂಪಂ ವಿಪಶ್ಚಿತಃ. ಕಣ್ಣಿಗೆ ಕಾಣ್ತಾ ಇರ್ತದೆ, ಎದುರಿಗಿದೆ, ಎದುರಿಗಿದೆ, ಆದರೆ ಕಾಣಿಸಲ್ಲ. ಕಣ್ಣೆದುರಿಗೆ ಇರುವ ವಿಷಯ ಕಾಣಿಸುವುದಿಲ್ಲ, ಅದೇ ರಹಸ್ಯ. ಶ್ರೀ ಸುರೋತ್ತಮ ತೀರ್ಥ ಗುರುರಾಜರು ಎಷ್ಟದ್ಭುತವಾಗಿ ತತ್ವವನ್ನು ತಿಳಿಸಿದರು. ಭಾರತೀ ಕೃಪೆಯ ಅನ್ನುವ ಶಬ್ದವನ್ನಿಟ್ಟರು ಮೋಹಕ್ಕೊಳಗಾದ್ರಿ ಈ ಜನ. ಗ್ರಂಥಾಭಿಮಾನಿನಿ ಭಾರತಿ ಅಂತಂದರೂ ತತ್ವ ನಿರ್ಣಯವಾಯಿತು, ರಹಸ್ಯ ಅಲ್ಲಿದೆ. ಈ ಗ್ರಂಥಾಭಿಮಾನಿನಿ ಅನ್ನೋದನ್ನು ನಾನು ತಂದು ಕೊಟ್ಟದ್ದ ವಾಕ್ಯ ಇಲ್ಲ, ಮದಭಾವಿಯವರೇ ಓದಿದ್ದಾರೆ. ಒಂದು ಬಾರಿ ಅಲ್ಲ 10 ಬಾರಿ ಓದಿದ್ದೇನೆ ಅಂತ ಅವರೇ ಹೇಳ್ಕೊಳ್ತಾರೆ. ಎಲ್ಲ ಓದಿದ್ದೀವಿ ಅಂತ ಬೇರೆ ಹೇಳ್ಕೊಳ್ತಾರೆ ಅವರು. ಆ ರಹಸ್ಯ ಅವರಿಗೆ ಅರ್ಥವಾಗಲೇ ಇಲ್ಲ. ಆಯಾಸಮಸ್ಮನ್ ಮೃದುಮಾನಸಸ್ಯ ಅನ್ನೋದನ್ನು ನೋಡಿ ಭ್ರಾಂತರಾಗಿ ಬಿಟ್ರು. ಕಥಂ ಸ್ತೋತುಂ ಶಕ್ತಿರ್ಭವಿಷ್ಯತಿ, ಸ್ತೋತುಂ ಅಸಮರ್ಥ ಮನಸಃ, ಇದೆಲ್ಲ ನೋಡಿ ಓ ರಾಜರಿಗೆ ಸ್ತೋತ್ರದಲ್ಲಿ ಅಸಾಮರ್ಥ್ಯವಿದೆ ಅಂತ ಭ್ರಾಂತರಾದರು. ಕವಿಕುಲಾಗ್ರಣೀ ಶ್ರಮಹರಗತಯ ಅಯತ್ನೇನೈವ ಯತ್ಕೃತಂ ತಪೋವಿದ್ಯಾ ವಿರಕ್ತ್ಯಾದಿ ಅರ್ಥವಾಗಲೇ ಇಲ್ಲ, ದೊರೆಯಲೇ ಇಲ್ಲ. ಸರ್ವವ್ಯಾಪಿಯೂ ಹೌದು, ರಹಸ್ಯವೂ ಹೌದು. ಸ್ವಪ್ನ ವೃಂದಾವನಾಖ್ಯಾನವನ್ನು ಕೈಯಲ್ಲಿ ಇಟ್ಟುಕೊಂಡ ಮಾತ್ರಕ್ಕೆ ರಾಜರ ಋಜುತ್ವದ ಜ್ಞಾನ ಬರುವುದಿಲ್ಲ.
ರಾಜರನುಗ್ರಹಿಸಬೇಕು. ಭಗವದ್ಗೀತೆ, ಬ್ರಹ್ಮಸೂತ್ರಗಳು, ವೇದಾದಿಗಳು ಇವುಗಳನ್ನು ಇಟ್ಟುಕೊಂಡು ತಮಸ್ಸಿಗೆ ಹೋಗ್ತಾರೆ ತಾಮಸರು. ಅದಕ್ಕೆ ವ್ಯಾಖ್ಯಾನ ಮಾಡ್ತೀವಿ ಅಂತ ಬರ್ತಾರೆ, ನಾವೇ ಅರ್ಥ ತಿಳಿದಿದ್ದೇವೆ ಅಂತ ಬರ್ತಾರೆ, ನಾವು ಹೇಳಿದ್ದೇ ಅರ್ಥ ಅಂತಾರೆ. ಯಾಕೆ ತಮಸ್ಸಾಗ್ತದೆ ಹೇಳಿ? ಅಪಾರ್ಥ ಮಾಡಿಕೊಂಡಿದ್ದಕ್ಕೆ. ಅಪಾರ್ಥ ಅಂದ್ರೇನು? ರಹಸ್ಯಾರ್ಥವನ್ನು ತಿಳಿಯಲಿಲ್ಲ, ರಹಸ್ಯಾರ್ಥವನ್ನು ತೋರಗೊಡುವುದಿಲ್ಲ ಶಾಸ್ತ್ರಗಳು. ಏನು ಹೇಳಿದರು ನಮ್ಮ ರಾಜರು? ಅಯೋಗ್ಯ ಶ್ರವಣಂ ನ ಸ್ಯಾದ್ ಯಥಾಚಾಹಂ ಕರೋಮ್ಯಹಂ. ಅಯೋಗ್ಯರಿಗೆ ದೊರೀತದೆ, ಆದರೆ ಕೇಳಿಸಲ್ಲ. ನಾವು ಹೇಳುವ ಮಾತು ಅವರಿಗೆ ಕೇಳಿಸೋದಿಲ್ಲಪ್ಪ, ಈ ತತ್ವ ಅವರಿಗೆ ಅರ್ಥವಾಗುವುದಿಲ್ಲ. ಹೀಗಾಗಿ ಅತ್ಯಂತ ಕ್ಷುಲ್ಲಕ ಆಕ್ಷೇಪವಿದು. ಭಗವಂತನನ್ನು ಅವಾಚ್ಯ ಅಂತ ಕರೆದಿದ್ದಾರೆ, ವಾಚ್ಯ ಅಂತ ಕರೆದಿದ್ದಾರೆ ಶಾಸ್ತ್ರದಲ್ಲಿ. ಶ್ರೀಮದಾಚಾರ್ಯರು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಭಗವದ್ಗೀತೆ ದಿಗ್ದಿಗಂತ ವ್ಯಾಪಿ, ಅದರಲ್ಲಿ ಸಂದೇಹವೇ ಇಲ್ಲ. ಆದರೆ ಇವತ್ತಿಗೂ ಅದು ರಹಸ್ಯವೇ, ಭಗವಂತನೇ ಹೇಳಿದಂತಹ ಮಾತು. ಹಾಗೇ ಋಜುತ್ವ, ಇದರ ಕುರಿತು ರಾಜರ ರುಜುಗಳು ಅನ್ನುವುದರ ಕುರಿತು ಸಾಮಾನ್ಯ ಜ್ಞಾನ ಎಲ್ಲರಿಗೂ ಇದೆ. ಆದರೆ ಋಜುತ್ವ ಜ್ಞಾನದ ಉಪಾಸನೆ, ಋಜುತ್ವ ಜ್ಞಾನದ ಅನುಷ್ಠಾನ ರಾಜರ ಅನುಗ್ರಹಕ್ಕೆ ಪಾತ್ರರಾದವರಿಗೆ ದೊರೀತದೆ. ಆ ಪಂಚವೃಂದಾವನಗಳನ್ನು ಯಾವ ರೀತಿಯಾಗಿ ಕಾಣಬೇಕು, ಆ ಪಂಚವೃಂದಾವನಗಳಲ್ಲಿ ಇರ್ತಕ್ಕಂತಹ ಪ್ರತೀಕಗಳನ್ನು ಯಾವ ರೀತಿಯಾಗಿ ಕಾಣಬೇಕು, ಪ್ರದಕ್ಷಿಣೆ ಬರಬೇಕಾದರೆ ಏನು ಅನುಸಂಧಾನವಿರಬೇಕು, ಪಂಚವೃಂದಾವನದ ಮೇಲ್ಭಾಗದಲ್ಲೇನುಂಟು, ಪಂಚವೃಂದಾವನದ ಕೆಳಭಾಗದಲ್ಲೇನುಂಟು, ರಾಜರಲ್ಲಿ ಏನು ಪ್ರಾರ್ಥನೆ ಮಾಡಬೇಕು, ಏನು ಚಿಂತನೆ ಮಾಡಬೇಕು, ಈ ಎಲ್ಲ ಉಪಾಸನೆಗಳು ಋಜುತ್ವ ಜ್ಞಾನದ ಜೊತೆಯಲ್ಲಿ ಇರ್ತಕ್ಕಂತಹ ರಹಸ್ಯವಾದ ವಿಷಯಗಳು. ಇವತ್ತು ಕೂತು ನಾವು ಹೇಳಬಹುದು, ಆದರೆ ಎಲ್ಲರಿಗೂ ಅದರ ಅನುಷ್ಠಾನ ಬರ್ತದೆ ಅಂತ ಇಲ್ಲ, ಅದು ಅರ್ಥವಾಗ್ತದೆ ಅಂತನೂ ಇಲ್ಲ. ಯಾರಿಗೆ ಅರ್ಥವಾಗುತ್ತೆ? ಈಶಾನುಗ್ರಹ ಯೋಗಿನಾಂ, ಭಗವದನುಗ್ರಹ ಪಾತ್ರರಿಗೆ. ರಾಜರು ಯಾರ ಮೇಲೆ ಕಾರುಣ್ಯವನ್ನು ತೋರಬೇಕಂತ ಅಪೇಕ್ಷೆ ಪಡ್ತಾರೆಯೋ ಅವರಿಗೆ ಅದು ಅರ್ಥವಾಗ್ತದೆ, ಅವರು ಅದನ್ನು ಅನುಷ್ಠಾನ ಮಾಡ್ತಾರೆ. ಹೀಗಾಗಿ ಅದು ಎಂದೆಂದಿಗೂ ರಹಸ್ಯವೇ, ಎಂದೆಂದಿಗೂ ರಹಸ್ಯವೇ ಅದು. ಹೀಗಾಗಿ ಈ ಕ್ಷುಲ್ಲಕ ಆಕ್ಷೇಪವನ್ನು ಕತ್ತರಿಸಿ ಹಾಕಿದಂತಹ ಈ ವಾಕ್ಖಡ್ಗವನ್ನು ಸಕಲ ಗುರುಗಳಿಗೆ, ಸಕಲ ದೇವತೆಗಳಿಗೆ, ಭಾವಿರುದ್ರರಾದಂತಹ ಶ್ರೀ ಭೂತರಾಚಾರ್ಯರಿಗೆ, ಭಾವಿಮಧ್ವರಾದಂತಹ ಶ್ರೀಮದ್ವಾದಿರಾಜತೀರ್ಥ ಗುರು ಸಾರ್ವಭೌಮರಿಗೆ, ಭಾವಿ ಬ್ರಹ್ಮರಾದ ಸರ್ವದುರ್ಮತ ಖಂಡನಾಚಾರ್ಯರಾದ ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯರಿಗೆ, ಸರಸ್ವತೀಪತಿ ಬ್ರಹ್ಮದೇವರಿಗೆ, ಶ್ರೀ ಭೂದುರ್ಗಾದಿ ಅನಂತ ರೂಪಾತ್ಮಕರಾದ ಶ್ರೀ ಮಹಾಲಕ್ಷ್ಮೀ ದೇವಿಯರಿಂದ ಸಂಪೂಜಿತ ಚರಣನಾದ ಅನಂತ ಗುಣಪರಿಪೂರ್ಣನಾದ ಸರ್ವದೋಷ ದೂರನಾದ ಸರ್ವೋತ್ತಮನಾದ ಆನಂದತೀರ್ಥ ಬಂಧು ಕರುಣಾ ಸಿಂಧು ಶ್ರೀ ವಿಷ್ಣು ನಾಮಕನಾದ ಭಗವಂತನಿಗೆ ಸಮರ್ಪಣೆ ಮಾಡ್ತೇನೆ. ಗುರುವಂತರ್ಗತ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.